ಭ್ರೂಣ ಲಿಂಗ ಪತ್ತೆ ಮಾಡುತ್ತಿದ್ದ ಎನ್ನಲಾದ ಗೋಕಾಕ ನಗರದ ಬ್ಯಾಳಿಕಾಟ ಬಳಿಯ ಇಕ್ರಾ ಆಸ್ಪತ್ರೆಯ ಮೇಲೆ ತಡರಾತ್ರಿ ದಾಳಿ ನಡೆಸಿದ ಆರೋಗ್ಯಾಧಿಕಾರಿಗಳು ಆಸ್ಪತ್ರೆಯನ್ನ ಸೀಸ್ ಮಾಡಿದ್ದಾರೆ. ಡಾಕ್ಟರ್ ವಿವೇಕ ದೊರೆ ನೇತೃತ್ವದಲ್ಲಿ ದಾಳಿ ನಡೆಸಿದ ಅಧಿಕಾರಿಗಳು ಭ್ರೂಣ ಹತ್ಯೆ ತಡೆ ನಿಯೋಗದಿಂದ ದಿಢೀರ್ ದಾಳಿ ಮಾಡಿದ್ದಾರೆ. ಏಜೆಂಟರ ಮೂಲಕ ಹಣ ಪಡೆದು ಭ್ರೂಣ ಲಿಂಗ ಪತ್ತೆ ಮಾಡುತ್ತಿದ್ದ ವೈದ್ಯರನ್ನ ಅಧಿಕಾರಿಗಳು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ತುಕಾರಾಂ ಖೋತ್ ಎಂಬ ಏಜೆಂಟಿನಿಂದ 1,08,000 ಹಣ ಪಡೆಯುವಾಗ ಡಾಕ್ಟರ್ ಖುಟೇಜಾ ಮುಲ್ಲಾ ಎಂಬ ವೈದ್ಯ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಗೋಕಾಕ್ ಇಕ್ರಾ ಆಸ್ಪತ್ರೆಯಲ್ಲಿ ಸೀಸ್ ಮಾಡಿದ ಆರೋಗ್ಯಾಧಿಕಾರಿಗಳಿಗೆ ಡಿಎಚ್ಒ ಮಹೇಶ್ ಕೋನಿ ಮತ್ತು ಡಿಎಚ್ಒ ಮುತ್ತಣ್ಣ ಕೊಪ್ಪದ್ ಸಾಥ್ ನೀಡಿದರು. ಒಂದೇ ದಿನ ನಾಲ್ವರು ಗರ್ಭಿಣಿಯರ ತಪಾಸಣೆ ಮಾಡುತ್ತಿದ್ದ ವೈದ್ಯರ ಕಾರ್ಯಾಚರಣೆಯನ್ನ ತಡೆಗಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಕಿತ್ತೂರಿನಲ್ಲಿ ನಕಲಿ ವೈದ್ಯನ ಆಸ್ಪತ್ರೆ ಮೇಲೆ ದಾಳಿ ನಡೆಸಿದ ಆರೋಗ್ಯಾಧಿಕಾರಿಗಳು ಈಗ ಬಳ್ಳಾರಿ ಜಿಲ್ಲಾ ಆರೋಗ್ಯಾಧಿಕಾರಿಗಳ ತಂಡದಿಂದಲೂ ತಲಾಶ್ ನಡೆಯುತ್ತಿದೆ. ಭ್ರೂಣ ಲಿಂಗ ಪತ್ತೆ ಮಾಡುವ ವೈದ್ಯರಿಗೆ ಆರೋಗ್ಯ ಇಲಾಖೆ ಬಿಸಿ ಮುಟ್ಟಿಸಿದೆ.
ಇನ್ನು 2,000 ರೂಪಾಯಿನೂ ಇದಾವೆ. 35,000 ರೂಪಾಯಿ ರೀ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ಸೊ ನಾವು ಕೊಟ್ಟಂತ 35,000 ರೂಪಾಯಿ ಇದೆ. ಅದ್ರ ಜೊತೆಗೆ ಮಿಕ್ಕಿದ ಸೀರೀಸ್ ಹೇಳ್ಬಿಡ್ತೇನೆ. 891051. ಇದು ಅವ್ರ ಜೋಬಲ್ಲಿದೆ. 891051, 52, 53, 54, 55, 56, 57, 58, 59, 60, 61, 62, 63, 64, 65, 66, 67, 68, 69, 70. ಮತ್ತೇನಾದ್ರು ದುಡ್ಡು ಇಟ್ಕೊಂಡಿದ್ರೆ ಇನ್ನು ಯಾವ್ದು ದುಡ್ಡು ಬಂತ? ಇವತ್ತು
ಸೀರೀಸ್ ಸಪರೇಟ್ ಸಪರೇಟ್.
ಅದೇ ಒಂದು ಸೀರೀಸ್, ಅದೇ ಸೀರೀಸ್ ಇದೆ.
ಇವ್ರ ಕಡೆ ತಗೊಂಡಿದ್ದು ಸಪರೇಟ್.
ಹಾ, ಎಲ್ಲ ಸೀರೀಸ್ ಎಲ್ಲ ಇದೆ. ಈಗ ಮೇಡಮ್ ಸರ್, ನೀವು ಬನ್ನಿ. ಉತ್ತೇಜ ಮೇಡಮ್, ಮೇಡಮ್ ಬನ್ನಿ. ಯಾರು ಮೀಡಿಯಾ? ನೀವು ಯಾವುದು?
Indian Express.
Indian Express.
SWB News.
ನಾವು ಹೆಲ್ತ್ ಸರ್, ನಾವು ಹೆಲ್ತ್ ಮೀಡಿಯಾ.
ಒಂದ್ ನಿಮಿಷ ತಗೊಳ್ಳಿ.
ತೆಗೀರಿ. ನಾವು ಬೆಂಗಳೂರಿಂದ ಡಿಸ್ಟ್ರಿಕ್ಟ್ ಅಪ್ರೋಪ್ರಿಯೇಟ್ ಅಥಾರಿಟಿಗೆ ಗೊತ್ತಿಲ್ಲದಂತೆ ಯಾವುದೇ ನ್ಯೂಸ್ ಕೊಟ್ರೆ ಒಂಥರ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಗೋಕಾಕಿಗೆ ಬಂದ್ವಿ. ಗೋಕಾಕ್ನಲ್ಲಿ ನಮಗೆ ತುಕಾರಾಮ್ ಭೀಮಪ್ಪ ಕೋತ್ ಅನ್ನೋರು ಒಂದು ಪೇಷಂಟ್ಗೆ 35,000 ತಗೊಂಡು, ನಮ್ಮದೇ ಪೇಷಂಟ್ಗೆ 35,000 ತಗೊಂಡು ಒಂದು ಸೆಕ್ಸ್ ಡಿಟರ್ಮಿನೇಷನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅದರಂತೆ ಬಂದಾಗ ನಮಗೆ ಇಲ್ಲಿ 4 ಕೇಸ್ಗಳು ಸಿಕ್ತು. ಹೌದಾ? 4 ಕೇಸ್ಗಳು ಸಿಕ್ತು. 4 ಕೇಸ್ನಲ್ಲಿ ಅವರು ಈ ಡಾಕ್ಟರ್ಗೆ 20,000 ರೂಪಾಯಿ, ಮಿಕ್ಕಂತದ್ದು ಅವ್ರ ಕಮಿಷನ್ ಆಗಿ ಇಟ್ಕೊತಾ ಇದಾರೆ. ಇನ್ ಬಿಟ್ವೀನ್ ಕೆಲವು ಇದರಲ್ಲಿ ಕೆಲವು ಏಜೆಂಟ್ಗಳಾಗಿ ಎಸ್ ಯಾರು ಅಲ್ಲ, ಎಸ್ ಎಸ್ ಪಾಟೀಲ್ ಅಲ್ಲ,
ಹೇಳಿ ಹೆಸರು.
ಪೂಜಾರಿ, ಸಿದ್ಧ ಪೂಜಾರಿ, ಸಿದ್ಧಾರ್ಥ್ ಪೂಜಾರಿ ಅವರು ಇವರಿಗೆ ಏಜೆಂಟ್ ಆಗಿ ವರ್ತಿಸಿದ್ದಾರೆ.
ಸಿದ್ಧಾರ್ಥ.
ಅವರು ಸಹ ಇವರಿಗೆ ಕೇಸ್ ಕಳಿಸಿದಾಗ ಅವರಿಗೆ ಒಂದು 10,000 ರೂಪಾಯಿ, ಎಷ್ಟು 10,000 ರೂಪಾಯಿನ 10,000 ರೂಪಾಯಿ ಅವರಿಗೆ ಕಮಿಷನ್ ಕೊಡ್ತಾರೆ. ಬಟ್ ಇವರಿಗೆ ಎಲ್ಲಾ ಸರಿನೂ 20,000 ರೂಪಾಯಿ ಕೊಡ್ತಾ ಇದಾರೆ. ಇವರಾಗಿ ಡೈರೆಕ್ಟ್ ಕರ್ಕೊ ಬಂದ್ರೆ ಮಿಕ್ಕಂತ ಕಮಿಷನ್ 20,000 ನಂತರದ್ದು ಅವರಿಗೆ ಅಂತ ಇಟ್ಕೊಳ್ತಾ ಇದ್ದಾರೆ. MTP ಈ ಕೇಸ್ ನಲ್ಲಿ MTP ಮಾಡಿಸ್ಬೇಕಾದ್ರೆ MTP ಅನ್ನ ಕೆಲವು ಸರಿ ಇದೇ ಆಸ್ಪತ್ರೆ ಇಕ್ರಾ ಹಾಸ್ಪಿಟ್ಲು ಕುತೇಜ ಮೇಡಮ್ ಹತ್ರನೇ ಮಾಡಿಸ್ತಾರೆ. ಕೆಲವು ಸರಿ ಎಸ್ ಎಸ್ ಪಾಟೀಲ್ ಅಂತ ಹೇಳ್ಬಿಟ್ಟು ಮೂಡ್ಲಿಗೆಯಲ್ಲಿ ಒಬ್ಬ BHMS doctor ಹತ್ರ ಮಾಡಿಸ್ತಾ ಇದ್ರು. ಇದು ಮಾಡ್ತಾ ಇದ್ದಾಗ ಅವರು 20,000 ರೂಪಾಯಿ ಅವ್ರು ತಗೊಳ್ತಾ ಇದ್ರಂತೆ. ಇಬ್ರು 20,000 ರೂಪಾಯಿ ಯುನೀಕ್, ಅದರಲ್ಲಿ 2,000 ರೂಪಾಯಿ ಅವ್ರಿಗೆ ಕಮಿಷನ್ ಕೊಡ್ತಾ ಇದ್ರು. ಹೌದಾ? ಹೌದಾ ಮೇಡಮ್, ಕರೆಕ್ಟ್ ಇದೆಯಲ್ಲ? ನೀವು ಹೇಳಿಕೆ ಏನ್ ಕೊಟ್ಟಿದ್ದೇನಾದ್ರು ಇದ್ರಲ್ಲಿ ಏನೋ ಚೇಂಜಸ್ ಇದ್ರೆ ಹೇಳಿ. ಇದುವರೆಗೂ ಇವ್ರು ಹೇಳ್ತಾ ಇರೋಂಥದ್ದು ಒಂದು 3-3.5 ವರ್ಷದಿಂದ ಅವ್ರ ಮಗಳಿಗೆ ಫಸ್ಟ್ ಮಾಡಿಸಿದ್ರು, ಅಲ್ಲಿಂದ ಇಲ್ಲಿವರೆಗೂ ಮಾಡಿಸ್ತಾ ಇದ್ದಾರೆ ಅಂತ. ಬಟ್ ಇವರು ಅದನ್ನ ಡಿಲೇ ಮಾಡ್ತಾ ಇದ್ದಾರೆ. ಒಂದು ವರ್ಷದಿಂದ ಮಾಡ್ತಾ ಇದೀನಿ, ಒಂದು 40ರಿಂದ 50 ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವರು ಒಂದು 70ರಿಂದ 80 ಕೇಸ್ಗಳನ್ನ ಮಾಡಿಸಿದೀನಿ ಅಂತ ಹೇಳಿದ್ದಾರೆ. ಇದು ಸೆಕ್ಸ್ ಡಿಟರ್ಮಿನೇಷನ್ ಮಾಡಬಾರ್ದು ಅನ್ನೋದು ಗೊತ್ತಿದ್ರು, PCPNDT act ಇದ್ರು, ಇಷ್ಟೆಲ್ಲ ಅವೇರ್ನೆಸ್ ಕೊಟ್ಟಿದ್ರು, ಇದು ಓಪನ್ ಆಗಿ ಒಂದು ಮೈನ್ ಬೀದಿಯಲ್ಲ ಇವರು ಸೆಕ್ಸ್ ಡಿಟರ್ಮಿನೇಷನ್ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ಕೇಸನ್ನ ರಾಜ್ಯ ಸಕ್ಷಮ ಪ್ರಾಧಿಕಾರದ ಡಾಕ್ಟರ್ ವಿವೇಕ್ ಅವರೇ ಆದಂತ ನಾನು ಪರವಾಗಿ ಮಾಡ್ತಾ ಇದ್ದೀನಿ. ಈ ಕೇಸನ್ನ ಇಲ್ಲಿ ಮುಂದೆ ಇನ್ವೆಸ್ಟಿಗೇಟ್ ಮಾಡಿ ಕೇಸನ್ನು ಇದು ಮಾಡೋದಕ್ಕೆ ಇಲ್ಲಿನ ನಮ್ಮ DHO ಮತ್ತು FW officer Bhogi ಅವರಿಗೆ ಮತ್ತೆ ಡಾಕ್ಟರ್ ಮಹೇಶ್ ಕೋಣಿ ಅವರಿಗೆ ಕೇಸ್ ಹ್ಯಾಂಡ್ ಓವರ್ ಮಾಡ್ಕೊಂಡು ಮುಂದಿನ ಇದಕ್ಕೆ ಏನ್ ಬೇಕೋ ಸಹಕಾರ ಮಾಡ್ತಾ ಇದ್ದೀನಿ. ಈ ಇದರಲ್ಲಿ MTPನೂ ಇಲ್ಲಿ ಮಾಡಿರೋದ್ರಿಂದ, ಅದನ್ನ ಅವರೇ ಒಪ್ಕೊಂಡಿರೋದ್ರಿಂದ ಮತ್ತು PCPNDT scanning ನಲ್ಲೂ ಇವರು ಇನ್ವಾಲ್ವ್ ಆಗಿರೋದ್ರಿಂದ ಸ್ಕ್ಯಾನಿಂಗ್ ಮತ್ತೆ OT ಇದನ್ನ ಎರಡನ್ನು ಸೀಲ್ ಮಾಡ್ತಾ ಇದೀವಿ. ಅದನ್ನ ಆ ಪ್ರೊಸೀಜರ್ ಅನ್ನ ಇವರು ಮುಂದುವರಿಸ್ತಾರೆ. KP
KPME level 1 ಇದೆ, ಲೆವೆಲ್ 2.
ಈ KPME ಅಲ್ಲಿ ಇದು ಲೆವೆಲ್ 1 ಇದೆ. ಅಲ್ಲಿ ಅದನ್ನ ನೋಡ್ಕೊಂಡು ಆ ಇದ್ರಲ್ಲಿ ಏನಾದ್ರು ಲೆವೆಲ್ 1 ಅಂದ್ರೆ ಬರೀ MBBS doctor ಮಾತ್ರ ಮಾಡ್ಬೇಕಾಯ್ತು. ಇವ್ರ ಯಜಮಾನ್ರು ಅನಸ್ಥೆಟಿಸ್ಟ್ ಇದ್ದಾರೆ, ಇವರು ಗೈನಕಾಲಜಿಸ್ಟ್ ಇದ್ದಾರೆ. 1B ನಾರು ತಗೊಂಡಿದ್ರೆ ಕರೆಕ್ಟ್ ಆಗಿರೋದು. ಅದು ಸಹ ಇದಿರೋದ್ರಿಂದ ಈ ಹಾಸ್ಪಿಟಲ್ ಅನ್ನ ಸೀಲ್ ಮಾಡೋದಕ್ಕೆ ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಬಿಟ್ಟು ಮುಂದೆ ಹೋಗ್ತಾರೆ.
ಸರ್, ಇದು ಎಷ್ಟು ವರ್ಷದಿಂದ ಆಗದಿದೆಯಾ?
ಎಷ್ಟು ಈಗ ಯಾಕೆ ನೀವು ಸುಮ್ಮನೆ ಇದ್ರಿ ಸರ್?
ಮತ್ತೆ ಇಷ್ಟು ವರ್ಷದಿಂದ ಯಾಕೆ ಇದು ಸ್ಟಾಪ್ ಆಗಿದೆ? ನಿನ್ನೆ
ಇದು
ನಿಮ್ಮಿಂದ ಯಾಕೆ ಮಾಡ್ತೀವಿ
ಯಾಕೆ DH ಮಾಡಿದ್ರೆ DH ಬಂದಿದೆ ಸರ್.
ಕೇಳಿ ಕೇಳಿ ಕೇಳಿ. ಒಂದೇ ಇದು ಅವರೇ ಹೇಳಿಕೆ ಕೊಟ್ಟಿರಂಗೆ 3 ವರ್ಷದಿಂದ ಮಾಡ್ತಾ ಇದೀನಿ ಅಂತ ಅವ್ರು ಹೇಳ್ತಾ ಇದಾರೆ. ಅವ್ರ ಮಗಳಿಗೆ ಫಸ್ಟ್ ಮಾಡಿಸಿದ್ರಂತೆ. ಈಗ ಇವ್ರು ಹೇಳ್ತಾ ಇರೋದು ಒಂದು ವರ್ಷದಿಂದ ಅವ್ಯಾಹತವಾಗಿ ಮಾಡ್ತಾ ಇದೀವಿ, ಒಂದು 30ರಿಂದ 40 ಕೇಸ್ ಮಾಡಿದೀನಿ ಅಂತಾರೆ. ಅವ್ರ 80ರಿಂದ 80 ಕೇಸ್ ಮಾಡ್ತಿದೀನಿ ಅಂತಂದ್ರೆ ಇದು ಕೇಸ್ ಬುಕ್ ಆದ್ಮೇಲೆ ಇದನ್ನು ಪೊಲೀಸರಿಗೆ ಕೇಸ್ ಹ್ಯಾಂಡ್ ಓವರ್ ಆಗುತ್ತೆ. CC ಆದ್ಮೇಲೆ ಪೊಲೀಸರು ಡಿಟೇಲ್ ಎನ್ಕ್ವೈರಿ ಮಾಡ್ತಾರೆ ಯಾರು ಏನು ಅಂತ. ಇದನ್ನ ನಾವು ಮತ್ತೆ ಈ ಇಬ್ರು SS Patil ಮತ್ತೆ ಪೂಜಾರಿ ಅವರನ್ನ ಅರೆಸ್ಟ್ ಮಾಡಿದ್ಮೇಲೆ, ಅವರನ್ನು ಸೇರ್ಸಿದ್ಮೇಲೆ, ಅವರಲ್ಲೇ ಇನ್ವೆಸ್ಟಿಗೇಟ್ ಮಾಡಿದ್ಮೇಲೆ ಪೂರ್ತಿ ಡಿಟೇಲ್ ಸಿಗುತ್ತೆ. ಇದು ಇಲ್ಲಿ ನಿಲ್ಲೋದಿಲ್ಲ. ಒಂದು ಜಾಲ ಏನಿದೆಯೋ ಆ ಜಾಲ ಪೂರ್ತಿ ಹೊರಗೆ ಬಂದ್ರೆ ಅದು ಪೂರ್ತಿ ಗೊತ್ತಾಗುತ್ತೆ. ಇದು ಯಾಕಂದ್ರೆ ಸ್ಟಿಂಗ್ ಆಪರೇಷನ್ ಮಾಡಿರೋಂಥದ್ದು. ಇವರಿಗೆಲ್ರಿಗೂ ಇವರೆಲ್ಲ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗಿ ಪೋಸ್ ಕೊಟ್ಕೊಂಡು ಏನು ಮಾಡದೆ ಈ ಸ್ಥಿತಿಯಲ್ಲಿರ್ತಾರೆ. ಸ್ಟಿಂಗ್ ಆಪರೇಷನ್ ಅಲ್ಲಿ ಹೊರಗೆ ಬಂದಾಗ ನನಗೂ ಈಗ ಯಾಕಂದ್ರೆ ಯಾರು ಏನಂತ ನಾನು ಆಕ್ಚುಲಿ ಬೆಂಗಳೂರಿಂದ ಬಂದಿರೋದು. I took police permission. ಆಮೇಲೆ ಇವರಿಗೆಲ್ಲ ಇಂಟಿಮೇಷನ್ ಕೊಟ್ಟೆ. ಯಾಕಂದ್ರೆ ಇವ್ರುಗಳಿಗೆ ಏನಾದ್ರು ನೆಂಟಿದ್ರೆ ಗೊತ್ತಾಗಲ್ಲ, ಫೈಲ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಇವ್ರನ್ನ ಲಾಸ್ಟಿಗೆ ಕರೆದಿರ್ತೀವಿ. ಅವ್ರಿಗೆ ಗೊತ್ತಿರಲ್ಲ, ಯೂಶಲಿ ಅವ್ರಿಗೆ ಗೊತ್ತಿರಲ್ಲ. ಅವರು ಸಹ ಸ್ಟಿಂಗ್ ಆಪರೇಷನ್ ಮಾಡೋದಕ್ಕೆ ಅವ್ರಿಗೂ ಟ್ರೈನ್ ಮಾಡ್ತಾ ಇದೀವಿ. ಅವರೇ ಇಂಡಿವಿಜುವಲ್ ಆಗಿ ಇನ್ ಮುಂದೆ ಮಾಡ್ತಾರೆ.
ಸರ್? ಏನೋ ಒಂದು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ THO ಒಂದು ಇದು ಕೊಡ್ಬೇಕಾಗುತ್ತೆ ಸರ್, ಪರ್ಮಿಷನ್ ತಗೋಬೇಕಾಗುತ್ತೆ. ಇದು THO ಗೊತ್ತಿರಲಿಲ್ಲ ವಾರ್ತಾ ಸರ್.
ಈ THO ಗೊತ್ತಿದ್ರೆ ಅವರೇ ಮಾಡ್ತಿದ್ರು. ಇದು ಏನಂದ್ರೆ ಇವರು ಈ ಎಲ್ಲ ಇಲ್ಲ, ಈಗ ನನಗೆ ಇವತ್ತಿನ ದಿನ ಪೂರ್ತಿ ಇವತ್ತು ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಇಲ್ಲ ನಾ ಮಾಡೇ ಇಲ್ಲ ಮಾಡೇ ಇಲ್ಲ ಮಾಡಿಲ್ಲ ಅಂತ. ಯಾವಾಗ ನಾವು ಪ್ರೆಗ್ನೆಂಟ್ ಮೇನು ರೆಕಾರ್ಡಿಂಗ್ಸ್ ತಂದು ತೋರಿಸಿದ ಮೇಲೆ ಇವ್ರು ಇಲ್ಲ ನಾವು ಮಾಡಿರೋದು ಕರೆಕ್ಟು, ನಾವು ಮಾಡಿದೀವಿ ಒಪ್ಕೊಂಡಿದ್ರು. ಅವ್ರು ಇವತ್ತಿನ ದಿನ ಚೀಟಿನೇ ಸಿಕ್ತು. ಇವತ್ತು 4 ಜನಕ್ಕೆ ಮಾಡಿರೋದು, 2 ಜನಕ್ಕೆ ಮೇಲ್ ಅಂತ ಬರ್ದಿರೋ, ಒಂದು ಫಿಮೇಲ್ ಬಂದಿದ್ದಾರೆ, ಇನ್ನೊಂದು ಪೇಷಂಟ್ಗೆ 29ನೇ ತಾರೀಕು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಅವರು ಒಂದ್ ಪೇಷಂಟ್ಗೆ ರಿವೀಲ್ ಮಾಡಕ್ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಮಗು ಪೊಸಿಷನ್ ಒಂದು ಇದ್ರಲ್ಲಿ ಇದ್ದಿರುತ್ತೆ. ಅದಕ್ಕೆ ಮತ್ತೆ 29ನೇ ತಾರೀಕು ಬನ್ನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಮಾಡಿದ್ದಾರೆ.
ಸರ್, ಚೆಕ್ ಮಾಡೋರು ಸರ್ ಒಂದು ಅಪರಾಧಿ ಆದ್ರೆ ಚೆಕ್ ಮಾಡ್ಸ್ಕೊಂಡು ಬರೋರು ಕೂಡ ಅವರು ಅಪರಾಧಿ ಇಲ್ಲ.
ಇಬ್ರಿಗೂ ಇವತ್ತು ಎಲ್ರಿಗೂ ಅಪರಾಧನೇ.
ಅವ್ರ ಮೇಲೆ ಯಾವ ಕ್ರಮ ತಗೋತೀವಿ
ಇವತ್ತು ಅವ್ರು ಏನೇನ್ ಚೆಕ್ ಮಾಡ್ಕೊಂಡಿದಾರಲ್ಲ ಆ 4 ಜನ ಅವ್ರ ಮೇಲೂ ಕೇಸ್ ಬುಕ್ ಆಗುತ್ತೆ. ಒಬ್ರು ನಮ್ಮ ಅಪ್ರೂವಲ್ ನಮ್ ಕಡೆಯಿಂದ ಬಂದಿರೋರಿಗೆ ಮಾತ್ರ ಬಹುಮಾನ ಕೊಡ್ತೀವಿ, 1 ಲಕ್ಷ ರೂಪಾಯಿ ಬಹುಮಾನ ಇರುತ್ತೆ. ಇನ್ನು 3 ಜನಕ್ಕೂ ಸೇರಿಸಿ ಅವ್ರುಗಳಿಗೆಲ್ಲ ಕೇಸ್ ಬುಕ್ ಮಾಡ್ತಾರೆ.
ಸರ್?
ಏನಾದ್ರು ಇದ್ರೆ thank you. ಹೇಳಿ
ಸರ್, ಈಗ ಮೂಡಲಿಗೆ ಅಂತ ಹೇಳಿದ್ರಲ್ಲ ಸರ್, ಅದು ಅಲ್ಲಿ ಏನು ಆಗಿದೆ ಸರ್?
ಅಲ್ಲಿಗೆ ಈಗ ಇಮಿಡಿಯೇಟ್ ಅವ್ರಿಗೆ ಹೇಳಿದ್ದೀನಿ ಆಲ್ರೆಡಿ. ಅವ್ರಿಗೆ THO ಇವ್ರಿಗೆ ಹೇಳ್ಬಿಟ್ಟು ಅವ್ರನ್ನ ಕೇಸ್ ಬುಕ್ ಮಾಡಕ್ ಹೇಳಿದ್ದೀನಿ. ಮೂಡ್ಲಿಗಿ ಮತ್ತೆ ಮೇದ್ರಲ್ಲಿನ ಇಂಥದ್ದು ಪೂಜಾರಿ ಎಲ್ಲಿರೋದು?
ಮುಮ್ದಾಪುರ, ಮಮದಾಪುರ ಅಲ್ಲಿ ಒಬ್ರು ಇದ್ದಾರಂತ ಏಜೆಂಟು. MTP ಮಾಡೋಂಥವ್ರು ಮೂಡ್ಲಿಗೆಯಲ್ಲಿ SS Patil ಅಂತ ಇದ್ದಾರೆ. ಅವರನ್ನು ಸೀಸ್ ಮಾಡೋದಕ್ಕೆ ಆಲ್ರೆಡಿ DHO ಮತ್ತೆ THO ಮತ್ತೆ FW ಹೇಳಿದೀವಿ, ಅದು ಸೀಸ್ ಆಗಿದೆ.
ಸರ್, ಜನ ಏನ್ ಮಾತಾಡ್ತಾರೆ ಅಂತಂದ್ರೆ, ಇನ್ನು ಬರ್ತಾರೆ, ರೇಡ್ ಹಾಕ್ತಾರೆ, ಕ್ರಮ ಆಗಲ್ಲ, ಕಂಟಿನ್ಯೂ ಆಗುತ್ತೆ.
ಇಲ್ಲ. ಇದು ಒಂದು ಇದಿಷ್ಟೆಲ್ಲ ಹಿಡ್ದಿರೋದು ನಿಮಗೆ ಅಡ್ರೆಸ್ ಮಾಡ್ತಾ ಇರೋದು. ಇದು ದೊಡ್ಡದಾಗಿ ಆಗ್ಲಿ. ಈ ಮಂಡ್ಯ ಮೈಸೂರಲ್ಲಿ ಹೆಂಗಾಯ್ತೋ ಆ ರೀತಿ ನೀವು ಅದನ್ನು ಫೋಕಸ್ ಮಾಡಿದ್ರಷ್ಟೇ ಇದು ಇಲ್ಲಿರುವಂತ ಎಲ್ರಿಗೂ, ಸಾಮಾಜಿಕರಿಗೂ, ಸಾರ್ವಜನಿಕರಿಗೂ, ಎಲ್ರಿಗೂ ಇದಾಗೋದ್ರಿಂದ ಒಂದು ಸಾಮಾಜಿಕ ಪಿಡುಗಿದು. ಆ ಪಿಡುಗನ್ನು ಕಿತ್ತೆಸಿಬೇಕು ಅಂದ್ರೆ ಎಲ್ಲರೂ ಕೈ ಜೋಡಿಸ್ಬೇಕು. ಮೀಡಿಯಾ, ಸಾರ್ವಜನಿಕರು, ಅಧಿಕಾರಿಗಳು, ಕೋರ್ಟ್, ರಾಜಕಾರಣ ಎಲ್ಲರೂ ಸೇರಿಸಿದ್ರೆ ಇದನ್ನು ಒಂದು ಇದಾಗಿರುತ್ತೆ. ಎಸ್ಪೆಷಲಿ ನಮ್ಮ ಲಾಯರ್ಗಳು ಅದ್ರ ಬಗ್ಗೆ ನಾವು ಓಡಾಡುವಂತ ಇವರು ಇಂಥವರಿಗೆ ನಿರ್ದಯವಾಗಿ ಕ್ರಮ ಕೈಗೊಳ್ಬೇಕು ಅನ್ನೋ ಒಂದು ಇದ್ರೆ ಅವಾಗ ಇದ್ದಿರಲ್ಲ, ಅವ್ರಿಗೆ ಯಾರು ಮುಂದೆ ಬರಲ್ಲ. ಈಗ ನಮಗೆ ಇರುವಂತ ನಮ್ಮ ಅಧಿಕಾರದಲ್ಲಿ ಏನಿರುತ್ತೋ ಅದನ್ನ ಮಾಡಿ ನಾವು ಕ್ಲೋಸ್ ಮಾಡಿರ್ತೀವಿ. ಇದನ್ನ ಮುಂದೆ ತಗೊಂಡು ಹೋಗುವಂಥದ್ದು ನಮ್ಮ ಅಧಿಕಾರಿಗಳು ತಗೊಂಡು ಹೋಗ್ತಾರೆ. ನೀವು.